ಲೋಕಸಭಾ ಚುನಾವಣೆಗೆ Congress ಭರ್ಜರಿ ತಯಾರಿಯನ್ನ ಮಾಡಿಕೊಳ್ತಾ ಇದೆ. ರಾಜ್ಯದಲ್ಲಿ ಹೆಚ್ಚಿನ ಸ್ಥಾನವನ್ನ ಗೆಲ್ಲೋಕೆ Congress ರಣತಂತ್ರವನ್ನ ರೂಪಿಸಿದೆ. ಲೋಕಸಭಾ ಚುನಾವಣೆ ಹತ್ರ ಬರ್ತಿದಂತೆ Congress ನಾಯಕರು ಅಲರ್ಟ್ ಆಗ್ತಾ ಇದ್ದಾರೆ, ಭರ್ಜರಿ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. 20ಕ್ಕಿಂತ ಹೆಚ್ಚು ಸೀಟ್ಗಳನ್ನು ಮಾಡಿದ್ದಾರೆ. 15 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳಿಗೆ ಮೌಖಿಕವಾದಂತಹ ಸೂಚನೆ, ಅಂದ್ರೆ ನೀವು ಅಭ್ಯರ್ಥಿ ಆಗ್ಬೋದು, ಸಾಧ್ಯತೆಗಳಿದಾವೆ, ತಯಾರಿ ಮಾಡ್ಕೊಳ್ಳಿ ಅಂತ ಹೇಳಿ. 15ಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಪ್ರಬಲ ಅಭ್ಯರ್ಥಿಗಳಿಗೆ ಮಣೆ ಹಾಕುವಂತಹ ಪ್ಲಾನ್ ಇದೆ. ನೋಡಿ, ಕೆಲವು ಕ್ಷೇತ್ರಗಳಲ್ಲಿ ಪ್ರಬಲರ ಕೊರತೆ ಹಿನ್ನೆಲೆ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ Congress ನವರಿಗೆ ಅಭ್ಯರ್ಥಿಗಳಿಲ್ಲ, ಅಭ್ಯರ್ಥಿಗಳಿದ್ದಾರೆ, ಆದ್ರೆ ಈ ಹಿಂದೆ ಅವರು ಸೋತಂಥವ್ರು, ಅಷ್ಟೊಂದು ಸಾಮರ್ಥ್ಯ ಇಲ್ಲದಂಥವ್ರು. ಹಾಗಾಗಿನೇ ಈಗ ವಿಜಯಪುರ, ಬಳ್ಳಾರಿ, ಹಾವೇರಿ, ಗದಗ ಮತ್ತು ರಾಯಚೂರು, ಧಾರವಾಡ ಆಗಿರ್ಬೋದು, ದಾವಣಗೆರೆ, ದಕ್ಷಿಣ ಕನ್ನಡ, ಮೈಸೂರು, ಬೆಂಗಳೂರು ದಕ್ಷಿಣ, ತುಮಕೂರು, ಮಂಡ್ಯ, ಬೆಳಗಾವಿ, ಹೀಗೆ ಸುಮಾರು ಒಂದು 10ರಿಂದ 15 ಕ್ಷೇತ್ರಗಳಲ್ಲಿ Congress ಗೆ ಅಭ್ಯರ್ಥಿಗಳ ಕೊರತೆ, ಅಂದ್ರೆ ಪ್ರಬಲವಾದಂತಹ ಅಭ್ಯರ್ಥಿಗಳ ಕೊರತೆ ಕಾಣ್ತಾ ಇದೆ. ಅಂದ್ರೆ ಬಿಜೆಪಿಗೆ ಅಥವಾ ಎರಡು ಪಕ್ಷಗಳ ಮೈತ್ರಿಗೆ ಪ್ರಬಲವಾದಂತಹ ಪೈಪೋಟಿ ಕೊಡುವಂತಹ ಒಂದು ಅಭ್ಯರ್ಥಿ ಹುಡುಕಾಟದಲ್ಲಿದ್ದಾರೆ. ಹಾಗಾಗಿನೇ ಈಗ ನೋಡಿ, ಚಿಕ್ಕೋಡಿಲಿ ಉದಾಹರಣೆ ಗಮನಿಸುವುದಾದ್ರೆ ಅಭ್ಯರ್ಥಿಗಳ ಕೊರತೆ ಎದುರಾಗಿದೆ. ಪ್ರತಿ ಬಾರಿ ಕೂಡ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಅವರು, ಅಂದ್ರೆ ಪ್ರಕಾಶ್ ಹುಕ್ಕೇರಿ ಅವರು ಸ್ಪರ್ಧೆ ಮಾಡ್ತಾ ಇದ್ರು. ಈಗ ಅವರು ಹಾಲಿ MLC ಆಗಿದ್ದಾರೆ. ಹಾಗಾಗಿನೇ ಈಗ ಅವ್ರನ್ನ ಬಿಟ್ಟು ಯಾರಿಗೆ ಮಣೆ ಹಾಕಿದ್ರೆ ಈಸಿಯಾಗಿ ಗೆಲ್ಬಹುದು ಅನ್ನುವಂಥ ಲೆಕ್ಕಾಚಾರ. ಯಾಕಂದ್ರೆ ಬೆಳಗಾವಿ ಬೆಂಗಳೂರಾದ್ಮೇಲೆ ದೊಡ್ಡ ಹೆಚ್ಚಿನ ವಿಧಾನಸಭಾ ಕ್ಷೇತ್ರಗಳನ್ನ ಹೊಂದಿರುವಂತಹ ಒಂದು ಜಿಲ್ಲೆ ಆಗಿರೋದ್ರಿಂದಾಗಿ ಸಹಜವಾಗಿ ಈಗ Congress ನ ಭದ್ರಕೋಟೆ ಗುರುತಿಸಿಕೊಂಡಿದೆ. ಯಾವ ಮಾನದಂಡದ ಮೇಲೆ ಅಲ್ಲಿ ಟಿಕೆಟ್ ಅನ್ನ ಕೊಟ್ಟರೆ ಪ್ಲಸ್ ಆಗ್ಬೋದು? ಯಾಕಂದ್ರೆ ಅಲ್ಲಿ ಲಿಂಗಾಯತರಿಗೆ ಮಣೆ ಹಾಕುವಂತಹ ಸಾಧ್ಯತೆಗಳು ಅಥವಾ OBCಗೆ ಒಂದು ಲಿಂಗಾಯತ ಇನ್ನೊಂದು OBCಗೆ ಮಣೆ ಹಾಕುವಂತಹ ಸಾಧ್ಯತೆಗಳಿದಾವೆ. ಅಂದ್ರೆ ಈಗ ಬಿಜೆಪಿಯಿಂದ ಯಾರೆಲ್ಲ ಅಸಮಾಧಾನಿತರಿದಾರೋ, ಯಾರೆಲ್ಲ ಈಗ ತಮ್ಮ ಪಕ್ಷದ ಮೇಲೆ ಮುನಿಸ್ಕೊಂಡು ಪಕ್ಷವನ್ನ ತೊರೆಯವರಿದಾರೋ ಅಂಥವ್ರಿಗೆ ಗಾಳ ಹಾಕೋಕೆ Congress ನಾಯಕರು ಲೆಕ್ಕಾಚಾರವನ್ನು ಹಾಕೊಂಡಿದ್ದಾರೆ. ಅದು ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಸಾಬೀತಾಗಿದೆ, ಅದು ಲೋಕಸಭೆ ಚುನಾವಣೆಯಲ್ಲೂ ಕೂಡ ಮತ್ತೆ ಸಾಬೀತಾಗುವಂತಹ ಸಾಧ್ಯತೆಗಳಿದಾವೆ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ಶಿವಕುಮಾರ್ ಜೋಹಳ್ಳಿ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಈಗ ಲೋಕಸಭೆ ಚುನಾವಣೆಗೆ Congress ತಂತ್ರಗಾರಿಕೆ ಹೆಣಿತಾ ಇದೆ. ಬಟ್ ಈಗ ಕೆಲವು ಕ್ಷೇತ್ರಗಳಲ್ಲಿ ಪ್ರಬಲ ಅಭ್ಯರ್ಥಿಗಳ ಕೊರತೆ ಎದುರಾಗಿದೆ. ಅಲ್ಲಿ ಇಲ್ಲಿ ಜಾತಿ ಲೆಕ್ಕಾಚಾರದ ಮೇಲೆ ಟಿಕೆಟ್ ಅನ್ನ ಫೈನಲ್ ಮಾಡಲಾಗುತ್ತೆ ಅಥವಾ ಅವರ ಶಕ್ತಿ ಸಾಮರ್ಥ್ಯ ಆಧಾರದ ಮೇಲೇನೋ ಅಥವಾ ಲಾಬಿಯನ್ನ ಮಾಡ್ತಾ ಇದ್ದಾರೆ ತಮ್ಮ ಕುಟುಂಬಸ್ಥರಿಗೆ ಕೊಡಬೇಕು ಅನ್ನುವಂಥದ್ದು. ಅಂದ್ರೆ ಓವರ್ ಆಲ್ ಈಗ ಅವ್ರದೇ ಆದಂತಹ ಒಂದು ಸಮೀಕ್ಷೆಯನ್ನ ಮಾಡಿಕೊಂಡೇ ಹೆಸರುಗಳನ್ನ ಫೈನಲ್ ಮಾಡುವಂತ ಸಾಧ್ಯತೆಗಳಿದಾವ ಅಂತ ಹೇಗೆ?
ಪ್ರಭು, ಲೋಕಸಭಾ ಚುನಾವಣೆಗೆ Congress ನಾಯಕರು ಸಿದ್ಧತೆಯನ್ನು ನಡೆಸಿದ್ದಾರೆ. ಇವತ್ತು ದೆಹಲಿಗೆ ತೆರಳಿದಂತಹ ಸಂದರ್ಭದಲ್ಲಿ ನಾಳೆ ಹೈಕಮಾಂಡ್ ನಾಯಕರ ಜೊತೆ ಕೂಡ ಇದೇ ವಿಚಾರವಾಗಿ ಚರ್ಚೆಗಳನ್ನ ಮಾಡಲಿದ್ದಾರೆ. ಈಗಾಗಲೇ Congress ಗೆ ಒಂದು ಕಡೆ ಆತಂಕ ಇದೆ.
ಸರ್ವೆಗಳನ್ನ, ಎರಡು ಸರ್ವೆಗಳನ್ನ ಮಾಡಿಸಲಾಗಿದೆ. ಎರಡು ಸರ್ವೆಗಳಲ್ಲಿ ಪ್ರಬಲ ಅಭ್ಯರ್ಥಿಗಳ ಕೊರತೆ ಎದ್ದು ಕಾಣಿಸ್ತಾ ಇದೆ. ಅದು Congress ನಾಯಕರಿಗೆ ಈಗಾಗಲೇ ರಿಪೋರ್ಟ್ ಕೂಡ ಸಿಕ್ಕಿದೆ. AICC ಇಂದಲೂ ಕೂಡ ಒಂದು ಸರ್ವೆಯನ್ನ ಮಾಡಿಸಲಾಗಿದೆ. ಆ ಸರ್ವೆ ರಿಪೋರ್ಟ್ನಲ್ಲೂ ಕೂಡ ಪ್ರಬಲ ಅಭ್ಯರ್ಥಿಗಳ ಕೊರತೆಯ ಬಗ್ಗೆ ಬಹಳ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಲಾಗಿದೆ. ಆ ಒಂದು ಕಾರಣಕ್ಕೆ ಈಗ Congress ನಾಯಕರಿಗೆ ಆತಂಕ ಶುರುವಾಗಿದೆ. ಈಗ 20ಕ್ಕೂ ಹೆಚ್ಚು ಸೀಟುಗಳನ್ನ ನಾವು ಈ ಬಾರಿ ಗೆದ್ದೇ ಗೆಲ್ತೇವೆ ಅನ್ನುವಂಥ ಒಂದು ಭರವಸೆಯನ್ನ ನಾವು ಹೈಕಮಾಂಡ್ ನಾಯಕರಿಗೆ ಕೊಟ್ಟಿದ್ದೇವೆ. ಆದ್ರೆ ಇಲ್ಲಿ ಅಭ್ಯರ್ಥಿಗಳೇ ಇಲ್ಲ ಅಂದ್ರೆ ನಾವು ಗೆಲ್ಲೋದು ಹೇಗೆ? ಈ ಒಂದು ಆತಂಕ dkshivakumar ಅವ್ರಿಗೆ ಬಂದಿದೆ. ಯಾಕೆಂದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೂಡ ಅವರಲ್ಲೇ ಇರೋದ್ರಿಂದ ಸಹಜವಾಗಿ ಪಕ್ಷದ ಅಧ್ಯಕ್ಷರಿಗೆ ಈ ತಲೆಬಿಸಿ ಶುರುವಾಗಿದೆ. ಆ ಕಾರಣಕ್ಕೆ ಈಗಾಗಲೇ ಸುಮಾರು 28 ಲೋಕಸಭಾ ಕ್ಷೇತ್ರಗಳಲ್ಲಿ 15 ಲೋಕಸಭಾ ಕ್ಷೇತ್ರಗಳಲ್ಲಿ ಕೆಲವು ಅಭ್ಯರ್ಥಿಗಳು ಆಕಾಂಕ್ಷಿಗಳಿಗೆ ನೀವೇ ಅಭ್ಯರ್ಥಿಗಳಪ್ಪ, ಹಾಗಾಗಿ ನೀವು ಈಗಿನಿಂದಲೇ ಅಲ್ಲಿ ಪಕ್ಷ ಸಂಘಟನೆ ಮತ್ತೆ ಇನ್ನಿತರ ಚಟುವಟಿಕೆಗಳನ್ನ ಶುರು ಮಾಡಿ ಅಂತೇಳಿ ಈಗಾಗಲೇ ಮೌಖಿಕವಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಯಾವ ಆಧಾರದ ಮೇಲೆ ಅಂದ್ರೆ ಅಲ್ಲಿ ಅವರನ್ನ ನಿಲ್ಸಿದ್ರೆ ಗೆಲ್ತಾರೆ ಅನ್ನುವಂತ ಕಾರಣದ ಮೇಲೆ. ಜೊತೆಗೆ ಹಾಲಿ ಸಚಿವರಿಗೂ ಕೂಡ ಈ ಬಾರಿ ನೀವು ಸ್ಪರ್ಧೆ ಮಾಡಲೇಬೇಕು ಅನ್ನುವಂತ ಒಂದು ಸೂಚನೆಯನ್ನ ಈಗಾಗಲೇ ಪಾಸ್ ಮಾಡಲಾಗಿದೆ. ಅದರಲ್ಲಿ KH Muniyappa ಅವರು ಕೂಡ ಇದ್ದಾರೆ, ಹಾಗೆ HC Mahadevappa ಅವರು ಕೂಡ ಇದ್ದಾರೆ. ಆದ್ರೆ ಕೃಷ್ಣ ಬೈರೇಗೌಡರು ಅದಕ್ಕೆ ಒಪ್ಪಿಲ್ಲ. ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಲೋಕಸಭಾ ಚುನಾವಣೆಗೆ ನಿಲ್ಲೋದಿಲ್ಲ, ನನಗೆ ಫಂಡ್ ಇಲ್ಲ ಅನ್ನುವಂಥ ವಿಚಾರವನ್ನ ಬಹಳ ಸ್ಪಷ್ಟವಾಗಿ ನಾಯಕರ ಗಮನಕ್ಕೆ ತಂದಿದ್ದಾರೆ. ಆದ್ರೆ HC Mahadevappa ಅವರನ್ನ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸಿದ್ರೆ ಈಸಿಯಾಗಿ ನಾವು ಕ್ಷೇತ್ರವನ್ನ ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರದ ಮೇಲೆ ಈಗಾಗಲೇ ಸೂಚನೆಯನ್ನ ಕೊಡಲಾಗಿದೆ. ಮಹದೇವಪ್ಪ ಅವರ ಮನವನ್ನು ಕೂಡ ಒಲಿಸಲಾಗಿದೆ. ಯಾಕೆಂದ್ರೆ ನೀವು ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡಿ ಅಲ್ಲಿ ಗೆದ್ದಿದ್ದೇ ಆದ್ರೆ ಆಗ ನಿಮ್ಮ ಕ್ಷೇತ್ರಕ್ಕೆ ಮಗನಿಗೆ ನಾವು ಟಿಕೆಟ್ ಕೊಡ್ತೇವೆ ಅನ್ನುವಂಥ ಒಂದು ಭರವಸೆಯನ್ನ ಮಹದೇವಪ್ಪ ಅವರಿಗೆ ಕೊಟ್ಟಿದ್ದಾರೆ. ಇಲ್ಲಿ ಮುನಿಯಪ್ಪ ಅವ್ರಿಗೂ ಕೂಡ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಮೀಸಲು ಲೋಕಸಭಾ ಕ್ಷೇತ್ರ, ನೀವು ಅಲ್ಲಿ ಸ್ಪರ್ಧೆಯನ್ನ ಮಾಡಿದ್ರೆ ಈಸಿಯಾಗಿ ಗೆಲ್ಲಬಹುದು, ಹಾಗಾಗಿ ನೀವು ಅಲ್ಲಿ ಸ್ಪರ್ಧೆಯನ್ನ ಮಾಡಿ, ನಮ್ಗೆ ಅನಿವಾರ್ಯತೆ ಇದೆ, ಮುಂದೆ ನಿಮ್ಮ ಸ್ಥಾನಕ್ಕೆ ದೇವನಹಳ್ಳಿಗೆ ನಿಮ್ಮ ಎರಡನೇ ಪುತ್ರಿ ಅಥವಾ ನೀವು ಹೇಳ್ದಂಥವ್ರಿಗೆ ನಾವು ಟಿಕೆಟ್ ಕೊಡ್ತೇವೆ ಅನ್ನುವಂಥ ಒಂದು ಭರವಸೆಯನ್ನ ಕೊಡಲಾಗಿದೆ ಅನ್ನುವಂಥ ಮಾಹಿತಿಗಳಿದೆ. ಹಾಗಾಗಿ ಇಬ್ಬರು ಹಾಲಿ ಸಚಿವರನ್ನ ಕಣಕ್ಕಿಳಿಸುವ ಬಗ್ಗೆ ಈಗಾಗಲೇ ಸ್ಪಷ್ಟವಾದಂತಹ ನಿರ್ಧಾರವನ್ನ ರಾಜ್ಯ ನಾಯಕರು ತೆಗೆದುಕೊಂಡಿದ್ದಾರೆ. ಆದ್ರೆ ಹೈಕಮಾಂಡ್ ಅದಕ್ಕೆ ಒಪ್ಪಿಗೆಯನ್ನ ಕೊಡಬೇಕಾಗತ್ತೆ. ಅದರ ಜೊತೆಗೆ ಮಾಜಿಗಳು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾರು ಸೋತಿದ್ರು ಅಂತವರನ್ನು ಕೂಡ ಈ ಬಾರಿ ಲೋಕಸಭಾ ಕ್ಷೇತ್ರಕ್ಕೆ ಕಣಕ್ಕಿಳಿಸೋದಕ್ಕೆ ಈಗಾಗಲೇ ನಿರ್ಧಾರಗಳನ್ನ ರಾಜ್ಯ ನಾಯಕರು ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ರಾಜಶೇಖರ್ ಪಾಟೀಲ್ ಅವರು ಉಮ್ನಾಬಾದ್ನಿಂದ ಸ್ಪರ್ಧೆಯನ್ನ ಮಾಡಿದ್ರು, ಪರಾಭವಗೊಂಡಿದ್ರು. ಈಗ ಬೀದರ್ ಲೋಕಸಭಾ ಕ್ಷೇತ್ರದಿಂದ ಅವರನ್ನ ಕಣಕ್ಕಿಳಿಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಅವರಿಗೆ ನೀವು ಕ್ಷೇತ್ರದಲ್ಲಿ ಸಂಘಟನೆಯನ್ನ ಮಾಡಿ ಅಂತೇಳಿ ಈಗಾಗಲೇ ಸೂಚನೆಯನ್ನ ಕೊಡಲಾಗಿದೆ. ಟಿಕೆಟ್ ಕೂಡ ನಿಮ್ಗೆ ಕೊಡ್ತೇವೆ ಅನ್ನುವಂಥ ಭರವಸೆಯನ್ನು ಕೂಡ ನೀಡಲಾಗಿದೆ. ಕೊಪ್ಪಳ ಕ್ಷೇತ್ರದಿಂದ ಸುಮಾರು 4 ಜನ ಆಕಾಂಕ್ಷಿಗಳಿದ್ದಾರೆ. ರಾಘವೇಂದ್ರ ಇಟ್ನಾಳ, ಅನಿಲ್ ಕುಮಾರ್, ಹಾಗೆ ಬಸನಗೌಡ ಬಾದರ್ಲಿ, ಜೊತೆಗೆ ಅಮರೇಗೌಡ ಬಯ್ಯಾಪುರ. ಆದ್ರೆ ಅಮರೇಗೌಡ ಬಯ್ಯಾಪುರ ಅವ್ರಿಗೆ ಸಿದ್ದರಾಮಯ್ಯನವರು ನೇರವಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ.
ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ನೀವೇ ಕ್ಯಾಂಡಿಡೇಟು, ಹಾಗಾಗಿ ಈಗಿನಿಂದಲೇ ನೀವು ತಯಾರಿಯನ್ನ ಮಾಡ್ಕೊಳ್ಳಿ ಅಂತೇಳಿ ಈಗ ಅವ್ರಿಗೂ ಕೂಡ ಸೂಚನೆಯನ್ನ ಕೊಡಲಾಗಿದೆ. ಇದರ ಜೊತೆಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಈಗ ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಯತೀಂದ್ರ ಸಿದ್ದರಾಮಯ್ಯ ಹಾಗೆ ಚಂದ್ರಮೌಳಿ ಕೊಡಗಿನವರು, ಅವರಿಗೆ ನೀವು ಇಬ್ಬರು ಕೂಡ ತಯಾರಿಯಾಗಿ ಇಬ್ಬರಲ್ಲಿ ಒಬ್ಬರಿಗೆ ನಾವು ticket ಅನ್ನ ಫೈನಲ್ ಮಾಡ್ತೇವೆ ಅನ್ನುವಂತ ಒಂದು ಸೂಚನೆಯನ್ನ ಅವರಿಗೆ ನೀಡಲಾಗಿದೆ.
Okay,
ಹೀಗಾಗಿ ಸುಮಾರು 15 ಕ್ಷೇತ್ರಗಳಿಗೆ ಈ ರೀತಿಯಾದಂತ ಒಂದು ಅಭ್ಯರ್ಥಿಗಳ ಆಯ್ಕೆ ಈಗಾಗಲೇ ಬಹುತೇಕವಾಗಿ ಆಗಿದೆ.
yes,
ಅದರಲ್ಲಿ 4-5 ಚೇಂಜ್ ಆಗಬಹುದು, ಉಳಿದಂತವು ಎಲ್ಲವೂ ಕೂಡ ಫೈನಲ್ ಆಗುವಂತ ಸಾಧ್ಯತೆಗಳಿದೆ ಪ್ರಭು. ಇದರ ಜೊತೆಗೆ ಅಭ್ಯರ್ಥಿಗಳ ಕೊರತೆ ಕೂಡ ಇದೆ.
okay
13 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳೇ ಇಲ್ಲ. ಬೆಳಗಾವಿಯಲ್ಲಿ 2 ಕ್ಷೇತ್ರಗಳಿಗೂ ಕೂಡ ಇಲ್ಲ, ಬೆಳಗಾವಿ ಇಲ್ಲ, ಚಿಕ್ಕೋಡಿಯಲ್ಲಿ ಇಲ್ಲ. ಈಗ ಅಲ್ಲಿ ಆಕಾಂಕ್ಷಿಗಳಿದ್ದಾರೆ, ಆದ್ರೆ ಅವರಿಗೆ ಕೊಟ್ರೆ ಗೆಲ್ತರ ಹೇಗೆ ಅನ್ನುವಂತ ಒಂದು ಅನುಮಾನಗಳು ಕೂಡ ಇದೆ. ಇಂತಹ 13 ಕ್ಷೇತ್ರಗಳಲ್ಲಿ ಯಾರಿಗೆ ಕೊಡಬೇಕು ಅನ್ನುವಂತ ಚರ್ಚೆ ಇದೆ. ಅಂತಹ ಕ್ಷೇತ್ರಗಳಲ್ಲಿ ಬಿಜೆಪಿಯಿಂದ ಕರೆತರುವಂತಹ ನಿಟ್ಟಿನಲ್ಲಿ ಈಗಾಗಲೇ ಯೋಚನೆಗಳನ್ನು ಕೂಡ ಮಾಡಲಾಗ್ತಾ ಇದೆ.
okay,
ಯಾರು ಅಸಮಾಧಾನ ಆಗಿ ಹೊರಬರ್ತಾರೆ ಅಂತವರಿಗೆ ಮಣೆ ಹಾಕುವಂತಹ ನಿಟ್ಟಿನಲ್ಲೂ ಕೂಡ Congress ನಾಯಕರು ಯೋಚನೆಯನ್ನ ಮಾಡ್ತಾ ಇದ್ದಾರೆ ಪ್ರಭು.
Thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಸಿದ್ದರಾಮಯ್ಯನವರು ಕೇವಲ ಈಗ ಈ ನಿಗಮ ಮಂಡಳಿ ವಿಚಾರವಾಗಿ ಅಷ್ಟೇ ಚರ್ಚೆಗೆ ಮುಂದಾಗ್ತಿಲ್ಲ, ಈಗೇನು ದೆಹಲಿಗೆ ಹೊರಡ್ತಾ ಇದ್ದಾರಲ್ವಾ. ಬಟ್ ಇನ್ನೊಂದು ಪ್ರಮುಖವಾದಂಥ ವಿಚಾರ, ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಕೂಡ ಭೇಟಿ ಮಾಡಲಿದ್ದಾರೆ. ಯಾವ ಕಾರಣ, ಉದ್ದೇಶ ಏನು, ಅದು ಫಲಪ್ರದವಾಗುತ್ತಾ, ಅದ್ರ ಬಗ್ಗೆ ಕೂಡ ಹೇಳ್ತಾ ಹೋಗ್ತೀವಿ.